ನೋಡ್ರಿ, ನಾ ನಿಮ್ಗೊಂದ್ ಮಾತು ಹೇಳ್ತೀನಿ ರೀ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಗಂಡಾರೇ ನಂಗೆ ಟೈಮ್ ಕೊಡಲ್ರಿ, ಬರೀ ಕೆಲಸ ಕೆಲಸ ಅಂತ ಹೊರಗೆ ಇರ್ತಾರೆ. ಅದಕ್ಕೆ ನಾನು ನಿಮ್ಗೆ ಟೈಮ್ ಕೊಡ್ಬೇಕನ್ನತ್ತೀನಿ. ಮತ್ತು ನೀವು ನಂಗೆ ಟೈಮ್ ಕೊಡ್ತೀರೋ ಏನಿಲ್ರಿ?
ಸರ್, ಯಾರ್ದ್ರಿ ಆರ್ಡ್ರ್ ಬಂತು ನೋಡ್ರಿ, ಆರ್ಡ್ರ್, ಜೊಮ್ಯಾಟೊ ಆರ್ಡ್ರ್ ಸರ್.
ಯಾರು ಬಂದ್ರ? ಆರ್ಡ್ರ್ ಒಂದು ಹಾಕಿದ್ದೆ, ಝೊಮ್ಯಾಟೊದವರ ಬಂದಿರ್ಬೇಕು.
ಮೇಡಮ್, ನಿಮ್ಮ ಆರ್ಡ್ರ್ ಬಂತು, ಜೊಮ್ಯಾಟೊ ಆರ್ಡ್ರ್ ಹಾಕಿರಲ್ಲ.
ಅಲ್ರಿ, 20 ನಿಮಿಷ ಬರ್ತೀನಿ ಅಂತ ಹೇಳಿ ಒಂದ್ ತಾಸು ಮಾಡೀರಿ. ನಾ ರೊಕ್ಕ ಕೊಡೋದಿಲ್ಲ ನೋಡ್ರಿ, ಹಂಗೆ ಫ್ರೀನ ಕೊಟ್ಟೋಗ್ರಿ ನೀವು ಇವತ್ತು.
ಮೇಡಮ್ ಅವ್ರ, ನಮ್ಮದು ಗಾಡಿ ಒಳಗೆ ಪೆಟ್ರೋಲ್ ಆಗೈತೆ ರೀ, ಅದಕ್ಕೊಂದು 10-15 ನಿಮಿಷ ಲೇಟ್ ಆಗೈತೆ ರೀ. 20 ನಿಮಿಷ ಅಲ್ರಿ, 25 ನಿಮಿಷ ಆಗೈತೆ. 5 ನಿಮಿಷ ಲೇಟ್ ಮಾಡಿ ಬಂದೇನಿ ರೀ ನಾ. ತೋರ್ ಹೇಳ್ರಿ ನಿಮ್ದು ಆರ್ಡ್ರ್, ಫೋನ್ಪೇ ಮಾಡಿರಿ, ನಾನು ಜಲ್ದಿನ ಹೋಗ್ಬೇಕು.
ಫೋನ್ ಪೇ ಯೂಸ್ ಮಾಡೋದಿಲ್ರಿ ನಾ, ಕ್ಯಾಶ್ ಅದ ರೀ. ಬರ್ರಿ, ಒಳಗೆ ಕೊಡ್ತೀನಿ ರೀ.
ಒಳಗೆ ರೀ ಮೇಡಮ್, ಒಳಗೆ ಬರಲ್ರಿ, ಅಲ್ಲಿ ಬೇರೆ ಕಡೆ ಹೋಗ್ಬೇಕ್ರಿ ನಾ. ಯಾಕಂದ್ರೆ ಭಾಳ ಅದಾವ ರೀ ಆರ್ಡ್ರ್, ಹೋಗಿ ಜಲ್ದಿ ಕೊಡ್ಬೇಕ್ರಿ. ಟೈಮ್ ಒಂದು ಇಲ್ರಿ ನನ್ನ ಕಡೆ. ಈ ನಿಮ್ಮ ಆರ್ಡ್ರ್ ತೋರ್ ಹೇಳ್ರಿ ಮೇಡಮ್, ಕ್ಯಾಶ್ ತಂದು ಕೊಡ್ರಿ ಇಲ್ಲೇ.
ನೀವು ಒಳಗೆ ಬಂದರೆ ಬರ್ರಿ. ಅಂದ್ರ ನಾ ಕ್ಯಾಶ್ ಎಲ್ಲಿ ಇಟ್ಟಿನದು ನಂಗೆ ನೆನಪಿಲ್ರಿ, ಅದ್ರ ಸಂಬಂಧ ಸ್ವಲ್ಪ ಹುಡ್ಕ್ಯಾಡಕ್ ಟೈಮ್ ಆಕೈತಿ, ಅದಕ್ಕೆ ಒಳಗೆ ಬರ್ರಿ ಕೂಡ್ರಿ.
ಮೇಡಮ್, ನಮ್ಮ ನಂಬರ್ ತೊಗೋರಿ, ನನಗೆ ಆಮೇಲೆ ಫೋನ್ಪೇ ಮಾಡಿರಿ. ಈ ತೋರ್ ಹೇಳ್ರಿ, ನಿಮ್ಮ ಪಾರ್ಸಲ್ ತೋರ್ ಹೇಳ್ರಿ, ನಾ ಜಲ್ದಿ ಅರ್ಜೆಂಟ್ ಹೋಗ್ಬೇಕಾಯ್ತು ಒಂದು ಸ್ವಲ್ಪ.
ಬಂದರಿ ಬರ್ರಿ ಒಳಗೆ, 2 ನಿಮಿಷ ಹೋಗಾಕತ್ರಿ ಬರ್ರಿ, ರೊಕ್ಕ ಕೊಡ್ತೀನಿ ಹೋಗ್ಬಿಡಾತ್ರಿ ಅಂತ.
ಇರ್ಲಲ್ರಿ ಮೇಡಮ್, ನಾ ಇಲ್ಲೇ ನಿಂದಿರ್ತೀನಿ. ಹೇಳ್ರಿ ಮೇಡಮ್, ನಿಮ್ಮ ಪಾರ್ಸಲ್ ರೀ ತೋರ್ ಹೇಳ್ರಿ, ಕೈಯಾಗೆ ತೊಗೊಳಲ್ಲಾಗಿರಲ್ಲ.
ಹಾ, ತಗೋತೀನ್ರಿ, ಒಳಗರಿ ಬರ್ರಿ ಬರ್ರಿ, ಇಲ್ಲಿ ಕೂಡ್ರಿ, ನಾ ತಗೊಂಬರ್ತೇನ್ರಿ ರೊಕ್ಕ. ಬರ್ರಿ ಬರ್ರಿ ಕೂಡ್ರಿ ಇಲ್ಲಿ.
ಆಯ್ತು ಹೇಳ್ರಿ.
ಇಲ್ಲಿ ಕೂಡ್ರಿ.
ಇದು ತೋರ್ ಹೇಳ್ರಿ, ನಿಮ್ಮ ಪಾರ್ಸಲ್ ತೋರ್.
ಹಾ, ಟೀ, ಕಾಫಿ, ಚಾಯ್ ಏನಾರ ರೀ?
ಈಗ ನಮ್ದು ಆಗೈತೆ ರೀ ಮೇಡಮ್ ಎಲ್ಲ. ಇದು ಪಾರ್ಸಲ್ ತೋರ್ ಹೇಳ್ರಿ. ನಿಮ್ಮದು ಊಟ ಏನು ಬಿರಿಯಾನಿ ಮಾಡ್ರೇನು ರೀ?
ಹಾ, ಬಿರಿಯಾನಿ ಆರ್ಡರ್ ಮಾಡಿ ತಿಂತೀರೇನು? ಹಾಕೊಡ್ಲಿ ರೀ?
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಒಂದು ಸ್ವಲ್ಪ ನೀರು ಕೊಡ್ರಿ ಸಾಕು.
ಹೌದ್ರಿ, ಕೂಡ್ರಿ ಒಂದ್ 2 ನಿಮಿಷ. ಹಾ, ಕೊಟ್ಟೆ ರೀ.
ಹಾಂ
ಹುಡುಗರೇ ಭಾರಿ ಅದಾನ, ನನ್ನ ಗಂಡರೇ ಮನ್ಯಾಗಿಲ್ಲ. ಹೆಂಗಾರ ಮಾಡಿ ಪುಟ್ಟಿಗೆ ಹಾಕೋಬೇಕು. ಫಸ್ಟ್ ಅವನಿಗೆ ಹೋಗಿ ನೀರು ಕೊಡ್ತೀನಿ.
ಮೇಡಮ್ ಅವ್ರೇನು ಮರ ಬ್ಯಾಡ ಬ್ಯಾಡ ಅಂದರು ಕರೆಸಿ ಮನ್ಯಾಗ ಕುಣ್ಸ್ಯಾರ, ನೀರು ಕುಡಿಸ್ತೀನಿ ಅಂತೇಳಿ ಆ ಕಡೆ ಹೋದ್ರಲ್ಲ. ಮೇಡಮ್ ಅವ್ರ, ಮೇಡಮ್ ಅವ್ರ,
ಹಾ, ಬಂದೆ ಬಂದೆ ರೀ.
ಮೇಡಮ್ ಎಷ್ಟೊತ್ತನ ರೀ, ನಾ ಹೋಗ್ಬೇಕು ಜಲ್ದಿ, ಅರ್ಜೆಂಟ್ ಐತೆ ನನಗೆ.
ಇದು ತಗೋರಿ.
ಅಲ್ರಿ ಪೇಮೆಂಟ್ ಮಾಡ್ರಲ್ಲ, ಜಲ್ದಿ ಹೋಗ್ತೇನೆ.
ಹಾ, ಕೊಡ್ತೀನಿ ಕೂಡ್ರಿ. ನೀರಾರ ಕುಡೀರಿ, ಹಿಂಗ್ಯಾಕೆ ಮಾಡಂತೀರಿ?
ಒಂದು ಸ್ವಲ್ಪ ಪೇಮೆಂಟ್ ಮಾಡಿರಿ, ಜಲ್ದಿ ಹೋಗ್ಬೇಕು ನಾ.
ಕೊಡ್ತೀನಿ ಕೊಡ್ತೀನಿ ರೀ, ಎಷ್ಟಾಗ ಗಡ್ಬಡ್ ಮಾಡಾತೀರಿ? ಇಲ್ಲೇ ಕೂತೀರಿ ನೀವು ಅಂದಂಗ, ಅಲ್ಲಿ ಕೂಡ್ರಲ್ಲ, ಕೂಡ್ರಿ ಅಲ್ಲಿ.
ಮೇಡಮ್, ಕೊಂಡೆ ಯಾಕೆ ಹಾಕ್ಲತ್ತೀರಿ ನೀವು? ನಾ ಹೋಗ್ಬೇಕ್ರಿ.
ಹೋಗಾಕತ್ರಿ ನೆನ್ರಿ, ಯಾಕಷ್ಟು ಗಡ್ಬಡ್ ಮಾಡಾತೀರಿ? ಒಂದ್ 2 ನಿಮಿಷ
ಮೇಡಮ್, ನನ್ನ ಬ್ಯಾಗ್ ಯಾಕೆ ಕಸ್ಕೊಳತ್ತೀರಿ ನೀವು?
ಬರ್ರಿ, ಇಲ್ಲಿ ಕೂಡ್ ಬರ್ರಿ.
ಅಲ್ರಿ, ನಾ ಹೋಗ್ಬೇಕ್ರಿ ಅರ್ಜೆಂಟ್, ನನ್ನ ಟೈಮ್ ಇಲ್ಲ ಈಗ ನನ್ನ ಕಡೆ.
ಹೋಗಾಕತ್ರಿ, ಕೂಡ್ರಿ ಒಂದ್ 2 ನಿಮಿಷ.
ಅಲ್ರಿ, ನಾ ಯಾಕೆ ಕುಂದಿರ್ಬೇಕ್ರಿ ನಿಮ್ಮ ಮನೆಗೆ ಬಂದು?
ಕೂಡ್ರಿ, ಮಾತಾಡೋದಿತ್ ಕೂಡ್ರಿ.
ಅಲ್ರಿ, ನನ್ನ ಜೊತೆ ಏನು ಮಾತಾಡ್ಬೇಕ್ರಿ?
ಅದು ನನ್ ಗಂಡ ಮನ್ಯಾಗಿಲ್ರಿ, ಮಾತಾಡ್ಬೇಕು ಕೂಡ್ರಿ ನಿಮ್ ಜೋಡಿ.
ನಿಮ್ಮ ಮನೆಯವ್ರು ನಿಮ್ಮ ಮನ್ಯಾಗಿಲ್ರಿ?
ಇಲ್ರಿ, ಹೊರಗೆ ಹೋಗ್ಯಾರಿ ಅವ್ರ ಕೆಲ್ಸದ ಮ್ಯಾಗ.
ಮತ್ತು ನಾ ಏನು ಮಾಡ್ರಿ ಅದಕ್ಕೆ? ನಾ ಹೋಗ್ಬೇಕ್ರಿ, ನಂದು ಕೆಲಸ ಅದಾವ್ರಿ ಮೇಡಮ್.
ಅದು ನಾ ಒಬ್ಬೇಕೆ ಆಗಿದ್ದೆ ಮನ್ಯಾಗ, ಅಷ್ಟೊತ್ತಿಗೆ ನೀವ್ ಬಂದಿರಿ, ಹಂಕ ನನ್ ಜೋಡಿ ಕೂಡ್ರಲ್ಲ.
ಏನು ರೀ ಮೇಡಮ್, ನೀವು ಏನು ಜರ ಸೈಕೋ ಇಕೋ ಇದ್ರಿ ಏನು ಹಿಂಗೆ ಯಾಕೆ ಮಾತಾಡತ್ತೀರಿ ನೀವು?
ಇಲ್ರಿ ಸರ್, ಹಂಗೇನಿಲ್ರಿ, ಕೂಡ್ರಿ ಕೂಡ್ರಿ, ಹಿಂಗ್ಯಾಕ್ ಮಾಡಂತೀರಿ? ನಿಮ್ದು ಮದ್ವೆ ಆಗೈತೇನ್ರಿ?
ಮೇಡಮ್, ನನ್ನ ಮದುವೆ ವಿಷಯ ಯಾಕೆ ಕೇಳತ್ತೀರಿ ನೀವು? ನಂದು ಆಗಲಿ ಬಿಡಲಿ, ಅದು ತೊಗೊಂಡು ನಿಮ್ಗೆ ಬೇಕಾಗೈತ್ರಿ. ನನಗೆ ಪೇಮೆಂಟ್ ಮಾಡಿಬಿಡ್ರಿ, ಹೋಗ್ಬಿಡ್ತಾನ.
ಅಲ್ರಿ, ನಾ ನಿಮಗೆ ಒಳಗ್ ಕರ್ದು ಮನ್ಯಾಗ ಕುಂಡ್ರಸೀನ್ರಿ, ನಿಮ್ಗೆ ಅಷ್ಟು ಅರ್ಥ ಆಗತ್ತಿಲ್ರಿ?
ಅರ್ಥ ರೀ? ನನಗೇನು ಅರ್ಥ ಆಗ್ಬೇಕ್ರಿ? ನೀವು ನನಗೆ ಎದಕ್ಕೆ ಕುಂದ್ರಿಸಿರಿ ನನಗೇನು ಗೊತ್ತು? ನಾ ಹೋಗ್ಬೇಕ್ರಿ.
ಅಲ್ರಿ, ಬರೀ ಹೋಗ್ತೀನಿ ಹೋಗ್ತೀನಿ ಅನ್ನತ್ತೀರಿ, ಒಂದ್ ಸ್ವಲ್ಪ ಕೂಡ್ರಲ್ಲ. ಅಂದಂಗ ನಿಮ್ ಫೋನ್ ನಂಬರ್ ಕೊಡ್ರಲ್ಲ.
ಫೋನ್ ನಂಬರ್ ರೀ? ನಾನು ಫೋನ್ ನಂಬರ್ ತೊಗೊಂಡು ಏನು ಮಾಡ್ತೀರಿ ಮೇಡಮ್? ಪೇಮೆಂಟ್ ಮಾಡಿರಿ ಮೊದಲು, ನಾ ಹೋಗ್ಬೇಕು.
ಇಷ್ಟ ಗಡ್ಬಡ್ ಮಾಡಾತ್ರಿ, ಹೋಗಾತ್ರಿ ಅಂತ. ನಂದರಿ ತಗೋರಿ.
ಏನು ರೀ ನಿಮ್ದೇನು ತೊಗೋಬೇಕ್ರಿ?
ನಂಬರ್ ರೀ, ಫೋನ್ ನಂಬರ್ ರೀ. ನಿಮ್ದರಿ ಕೊಡಲ್ಲ ಅನ್ನತ್ತೀರಿ, ನಂದರಿ ತಗೋರಿ.
ಮೇಡಮ್, ನಾ ಯಾರ್ದು ಫೋನ್ ನಂಬರ್ ತೊಗೊಳಲ್ರಿ. ಅದ್ರಾಗ ಸ್ಪೆಷಲಿ ಹೆಣ್ಮಕ್ಳದಂತೂ ಮೊದಲೇ ನಂಬರ್ ತೊಗೊಳಲ್ರಿ ನಾ. ಯಾಕಂದ್ರೆ ನಾವು ಎಲ್ಲ ಕಡೆ ಡೆಲಿವರಿ ಮಾಡ್ತೀವಿ ರೀ, ತಿರುಗಾಡಿ ಡೆಲಿವರಿ ಬಾಯ್ ಅದೇವ್ರಿ ನಾವು. ಭಾಳ ಮಂದಿ ಹೆಣ್ಮಕ್ಳು ನನ್ನ ಮನ್ಯಾಗ ಕರೆಸಿ ಫೋನ್ ನಂಬರ್ ತಗೋ ತಗೋ ಅಂತಾರೆ ನಮ್ಗೆ. ನೀವು ಅಂದ್ರಿ ಇವತ್ತು. ಅದಕ್ಕೆ ದಯವಿಟ್ಟು ನನಗೆ ಫೋನ್ಪೇ ಮಾಡಿಬಿಡ್ರಿ ಅಥವಾ ರೊಕ್ಕ ಕೊಡ್ರಿ ಕ್ಯಾಶ್, ನಾ ಹೋಗ್ಬಿಡ್ತೀನಿ. ಯಾಕಂದ್ರೆ ನನ್ನ ಟೈಮಲ್ಲಿ ನೋಡ್ರಿ, ಇಲ್ಲೇ ಅರ್ಧ ತಾಸು ಆಯ್ತು ನಾನು ನಿಮ್ಮ ಮನ್ಯಾಗ ಬಂದು ಕೂತು. ಇನ್ನೂ ಎಷ್ಟೊತ್ತನ ಕುಂದ್ರಲ್ರಿ? ಕೊಡ್ರಿ ರೊಕ್ಕ ಕೊಡ್ರಿ, ಹೋಗ್ಬೇಕು ನಾ ಜಲ್ದಿ.
ಅಲ್ರಿ, ನಾ ನಿಮಗ ಮನ್ಯಾಗ ಕರ್ಸಿನೂ ಕುಂಡ್ರಸಿದೆ, ನಾ ಒಬ್ಬೇಕದಿನತ್ತು ಹೇಳ್ದೆ, ನನ್ ಗಂಡ ಮನ್ಯಾಗಿಲ್ಲತ್ತು ಹೇಳ್ದೆ, ನೀರು ತಂದ್ ಕೊಟ್ಟೆ ನಾ ನಿಮಗ, ಫೋನ್ ನಂಬರು ಕೇಳ್ದೆ ರೀ. ಅಲ್ರಿ, ನಿಮ್ ಕಡೆ ಇಲ್ಲೇನ್ರಿ?
ಏನು ರೀ?
ಮನಸ್ಸ್ರೀ, ಮನಸ್ಸ.
ಮನಸ್ಸಂದ್ರಿ ರೀ, ಮನಸ್ಸು ಐತ್ರಿ ನನ್ನ ಕಡೆ. ನೀವು ಪೇಮೆಂಟ್ ಮಾಡಿರಿ ಮೊದಲು.
ಥೂ ಥೂ, ಏನ್ ಗಂಡ್ಮಗವ ಇವ. ಇವಂದು ಇವ್ನಿಗೆ ಹತ್ತೈತಿ, ನಂದು ನನಗೆ ಹತ್ತೈತಿ. ಬರೀ ಪೇಮೆಂಟ್ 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 ಅನ್ನತ್ತಾನ. ಹೆಂಗಾರ ಮಾಡ್ಲಿ ಈಗ ಇವ್ನಿಗ? ಲಾಸ್ಟ್ ಒಂದ್ಸರಿ ಕೇಳ್ಬಿಡ್ತೀನಿ ನೋಡ್ರಿ. ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ ರೀ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಗಂಡಾರೇ ನಂಗೆ ಟೈಮ್ ಕೊಡಲ್ರಿ, ಬರೀ ಕೆಲಸ ಕೆಲಸ ಅಂತ ಹೊರಗೆ ಇರ್ತಾರೆ. ಅದಕ್ಕೆ ನಾನು ನಿಮ್ಗೆ ಟೈಮ್ ಕೊಡ್ಬೇಕನ್ನತ್ತೀನಿ. ಮತ್ತು ನೀವು ನಂಗೆ ಟೈಮ್ ಕೊಡ್ತೀರೋ ಏನಿಲ್ರಿ?
ನಾವೆಲ್ಲಿ ಟೈಮ್ ಕೊಡನ್ರಿ ಮೇಡಮ್ ನಿಮಗೆ? ನಮಗೆ ಟೈಮ್ ಸಾಲಾಗೈತ್ರಿ ನೋಡ್ರಿ. 8 ತಾಸು ಡ್ಯೂಟಿ ಮಾಡಬೇಕು, ಓವರ್ ಟೈಮ್ ಅಂತೇಳಿ 12 ತಾಸು ಮಾಡ್ತೇನೆ ರೀ ನಾ. ಜರ ಪೇಮೆಂಟ್ ಬರ್ತೈತೆ ಅಂತೇಳಿ ಹೊಟ್ಟೆ ಪಾಡಿಗಾಗಿ ದುಡಿತಿರ್ತೇವ್ರಿ ನಾವು. ನನಗೆ ಮದುವೆ ಆಗೈತ್ರಿ, ನನಗೆ ಹೆಂಡತಿ ಮಕ್ಳು ಅದಾವ್ರಿ. ಏನು ರೀ, ಅವ್ರಿಗೆ ಟೈಮ್ ಕೊಡಲ್ರಿ ನಾ. ಈ ಕೆಲಸದ ಒತ್ತಡನ್ಯಾಗ ತಿರ್ಗಾಡ್ತಿರ್ತೀನಿ, ನಿಮಗೆಲ್ಲ ಟೈಮ್ ಕೊಡ್ರಿ ನಾ. ದಯವಿಟ್ಟು ನನಗೆ ಪೇಮೆಂಟ್ ಮಾಡತ್ತಂದು 2 ಸರ್ತ ಹೇಳ್ತೀನಿ, ಕೊಡ್ರಿ ಮೇಡಮ್, ನಾ ಹೋಗ್ಬೇಕು.
ಮದ್ವಿ ಆಗೈತ್ರಿ ನಿಮ್ದ? ಮದ್ವಿ ಆಗ್ ಬೇರೆ ಮಕ್ಳು ಬೇರೆ ಅದಾವ್. ಮೊದ್ಲೇ ಹೇಳ್ಬೇಕಲ್ರಿ ನೀವು ನನಗ. ನಾ ಯಾಕ್ ನಿಮಗಿಲ್ಲಿ ಒಳಗ್ ಕರೆಸಿ ಇಟ್ಟೋತಾನೆ ನಿಮ್ ಜೋಡಿ ಮಾತಾಡ್ತಿದ್ದೆ, ಅವಾಗ ನಿಮ್ ರೊಕ್ಕ ಕೊಟ್ಟು ಕಳ್ಸ್ಬಿಡ್ತಿದ್ದೆ.
ಹೌದ್ರಿ? ಮತ್ತು ಕೊಡ್ಬೇಕಿಲ್ರಿ ಮತ್ತೆ ಎಷ್ಟೊತ್ತನ ಕೇಳೇ ಕೇಳತ್ತೀನಿ ರೊಕ್ಕ. ನೀವೇನು ರೀ ಬರೀ ನಂಬರ್ ಕೊಡ್ರಿ ನಂಬರ್ ತಗೋರಿ ಅನ್ಕೋತ ಕೂತಿರಲ್ಲ. ತರಿ ರೊಕ್ಕ ತರಿ, ನಾ ಹೋಗ್ತೇನೆ ಜಲ್ದಿ.
ಆಯ್ತ್ ತಗೋರಿ, ತಂದ್ ಕೊಡ್ತೀನ್ರಿ ನಿಮ್ ರೊಕ್ಕ. ಆಯ್ತ್ ತಗೋರಿ, ಹಿಡೀರಿ ನಿಮ್ ರೊಕ್ಕ. ಹೋಗ್ರಿ ಈಗ, ನನ್ ಗಂಡ ಬರೋ ಟೈಮ್ ಆಯ್ತು.
ಮತ್ತು ಅವಾಗ ಕೊಡ್ಬೇಕಿಲ್ರಿ ಮೇಡಮ್, ಎಷ್ಟು ಲೇಟ್ ಮಾಡಿದ್ರಿ ಏನು ಸುದ್ದಿ? ನಮ್ಮದು ಟೈಮ್ ಹಾಳ, ನಿಮ್ಮದು ಟೈಮ್ ಹಾಳು ನೋಡ್ರಿ.
ಹೋರ್ ಹೋರಿ ಈಗ.
ಏನು ಹೆಣ್ಣು ಮಾಡೋದಾಳ ಮರ, ನಂದು ಟೈಮ್ ವೇಸ್ಟ್, ಆಕಿಂದು ಟೈಮ್ ವೇಸ್ಟ್ ನೋಡು. ಆಗ ಅರ್ಧ ತಾಸು ಆಯ್ತು ನಾ ಆಕಿನ ಮನ್ಯಾಗ ಕೂತ. ಬೇರೆ ಕಡೆ ಬೇರೆ ಹೋಗ್ಬೇಕಿನ್ನ. ವಾ ಚಾವಿನೂ ಇಲ್ಲೇ ಮರ್ತು ನೋಡಿ ಮರನ.
ಅಕ್ಕ ಅಕ್ಕ
ಯಾರ್ ಬಂದ್ರು ಮತ್ತ?
ನಾದೇನಕ್ಕ?
ಬಾ ಮುತ್ತು ಒಳಗ, ನೀ ಬಂದಿ, ಬಾ ಬಾ.
ಅಕ್ಕ ಬಂದೆ, ಆರಾಮದಿಲ್ಲಕ್ಕ?
ಆರಾಮ ನೀನ?
ಹಾ ನಾನು ಆರಾಮದ ಅಕ್ಕ. ಇಲ್ಲ ಇಲ್ಲ ಮನ್ಯಾಗ ಆರಾಮದಾರಲ್ಲ?
ಹಾ, ಎಲ್ಲಾರು ಆರಾಮದಾರ.
ಹಾ ಹಾ. ಮತ್ತಕ್ಕ?
ಮುತ್ತು, ಎಷ್ಟ್ ದೊಡ್ಡವಾಗಿಲ್ಲ ಈಗ?
ಇಲ್ಲಕ್ಕ, ಭಾಳ ವರ್ಷದಿಂದ ನೋಡಿಲ್ಲಲ್ಲ, ಹಂಗ ಅನಸ್ತೈತಿ ಅದು.
ಹಾ,
ಮಾಮ ಎಲ್ಲಗನಕ್ಕ?
ನಿಮ್ಮ ಮಾಮ ಹೊರಗೆ ಕೆಲ್ಸದ ಮ್ಯಾಗ ಹೋಗ್ಯಾನ.
ಹೌದಾ ಅಕ್ಕ?
ಊಟದ್ ಮಾಡ್ತೇನ?
ಏ ಊಟದೆಲ್ಲ ಮಾಡ್ಕೊಂಡಿ ಬಂದೇನಕ್ಕ ನೀ?
ಏ ಸ್ವಲ್ಪ ಮಾಡ್ಬೇಕಿಲ್ಲ?
ಏ ಇಲ್ಲಕ್ಕ ಇಲ್ಲಕ್ಕ.
ಮಾಡಲಿ, ನಾಚಾತೇನ?
ಏ ಇಲ್ಲಕ್ಕ. ಏ ಹಂಗೇನಿಲ್ಲಕ್ಕ.
ಮುತ್ತು, ಹಾಲ್ ಕುಡಿತೇನ್ ಚಾ ಕುಡಿತಿ?
ಏ ಹಾಲು ಕುಡಿತೀನಕ್ಕ, ಹಾಲು ಹಾಲು.
ಅಂದ್ರೆ ನೀನ ಹಾಲ್ ಕುಡಿದ್ ಬಿಟ್ಟೇ ಇಲ್ಲ.
ಏ ನನಗೆ ಹಾಲು ಅಂದ್ರೆ ಬಾಸ್ತ.
ಆಯ್ತ್ ಇರು ಕುಡು, ನಾ ತಗೊಂಬರ್ತೀನಿ.
ಆಯ್ತಲ್ಲಕ್ಕ, ಹಾಲು ತೊಂಬ ಹಾಲು.
ಹಾ ತರ್ತಿನ್ಲೇ.
ಹಾಂ ಹಾಲು ಹಾಲು ಹಾಲು. ಹಾಂ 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 ತೊಂಬ. ಯಪ್ಪು ಎಂತ ಕೆಲಸ ಮಾತಂದಕ್ಕ, ಹಾಲು ಬಾರಿ ನೀ ಕುಡೀಕ.
ಮುತ್ತು, ನಿಂಗ ಹಾಲಂದ್ರ ಬಾಳ ಇಷ್ಟ ಏನ?
ಹಾಂ ಏ ನನಗೆ ಹಾಲು ಅಂದ್ರೆ ಬಾಸ್ತಾಕ. ನನಗೆ 8 ವರ್ಷದಿಂದ ಕುಡಿಯತ್ತೀನಿ ನಾ ಹಾಲು.
ಹಾ ಹಾ
ಹಾಂ ಮತ್ತಕ್ಕ?
ಮುತ್ತು, ಹಾಲ್ ಕುಡಿ.
ಏ ಕುಡಿತೀನಿ.
ಹಾಲಂದ್ರ ನಿಂಗ್ ಬಾಳ ಇಷ್ಟ ಏನ?
ಹಾಂ.
ನೀ ಕುಡಿತಿ, ನಾ ಕುಡಸ್ಲಿ?
ಏ ಬೇಡ ಬೇಡ, ಆಮೇಲೆ ಕುಡಿತೀನಿ.
ಇಲ್ಲ, ನಾ ಕುಡಿಸ್ತಿದ್ದೆ ಅಲ್ಲ ನಿಂಗ.
ಯಪ್ಪು ಆಮೇಲೆ ಕುಡಿತೀನಿ ಆಮೇಲೆ.
ಹಿಡಿ ಕುಡಿ.
ಏ ಮೈ ಮುಟ್ಬೇಡಕ್ಕ ಆಮೇಲೆ.
ಕುಡಿಲೇ, ಹಿಂಗ್ಯಾಕ್ ಮಾಡಂತಿ?
ಏ ಯಪ್ಪು ಹಿಂಗ್ಯಾಕ್ ಮಾಡತ್ತ ಲೇ ಪೈಕಿ ಮೈ ಮುಟ್ಟೋದು.
ಹಿಡಿ ಕುಡಿ ಹಿಡಿ, ನಾ ಕುಡಿಸ್ತೀನಿ ಹಿಡಿ.
ಏ ಆಮೇಲೆ ಕುಡಿತೀನಿ ಆಮೇಲೆ. ಅಲ್ಲಕ್ಕ ಇಟ್ಟಾಗ ಜೋರು ಜೋರು ಮಾಡಾತಿ, ಕೈ ಕೊಟ್ಟಂತ ದೇವ್ರ.
ಏ ಇಲ್ಲಲೇ, ನಾ ಕುಡಿಸ್ತೀನಿ ಹಿಡಿ, ನೀ ಕುಡಿ.
ಏ ಕುಡಿತೀನಿ ಬಿಡಕ್ಕ, ಬಾಯಿ ತರ್ತೀವ.
ಹಿಡಿಲೇ, ನಾ ಕುಡಿಸ್ತೀನಿ, ಹಿಂಗ್ಯಾಕ್ ಮಾಡಂತಿ ಹಿಡಿ.
ಏ ಪೂ ನೀ ಕುಡಿ ನೀ ಕುಡಿ ನೀ ಕುಡಿ.
ನಂಗ್ ಇಷ್ಟ ಇಲ್ಲ ಹಾಲು, ನಿಂಗ್ ಇಷ್ಟ ಅಲ್ಲ, ನೀ ಹಿಡಿ ಕುಡಿ.
ನಾ ಆಮೇಲೆ ಕುಡಿತೀನಿ, ನೀ ಮೈ ಮುಟ್ಟಬೇಡ ಸರಿ.
ಇಲ್ಲಲೇ, ಹಂಗ್ಯಾಕ್ ಮಾಡಂತಿ?
ಹಿಂಗ್ಯಾಕ್ ಮಾಡತ್ತಾಳಕಿ? ಆ ಏ ಆಮೇಲೆ ಕುಡಿತೀನಕ್ಕ, ನನಗ್ ಕೈ ಅದಾವ, ಆಮೇಲೆ ಕುಡಿತೀನ.
ಹಿಡಿ ಕುಡಿ ಹಿಡಿ. ಹುಚ್ಚಿಗೆ ಚಾಗಿ.
ದೇವ್ರ ಕೈ ಕೊಟ್ಟ ನನಗ.
ಸರಿ ಆಯ್ತು, ಹಿಡಿ ಕುಡಿ ನೀನ.
ಹಾ ಇಡು ಇಲ್ಲೇ. ಹಿಂಗ್ಯಾಕೆ ಮಾಡತ್ತೆ?
ಕುಡಿಪ ಕುಡಿ, ನಿಂಗೆ ಸ್ವಲ್ಪ ಏನಾರ ನಾಷ್ಟ ಮಾಡ್ಕೊಂಡ್ ಬರ್ತೇನಾ?
ಆಯ್ತು. ಆಯ್ತು, ಮಾಡ್ಕೊಂಬ. ಅವಲಕ್ಕಿ ಮಾಡ್ಕೊಂಬ, ಅವಲಕ್ಕಿ.
ಹ್ಮ್, ಸರಿ.
ಆಯ್ತು ಆಯ್ತು. ಅಲ್ಲ, ನನಗೆ ತಿಳಿಯಲಾಗೈತಿ, ಅಕ್ಕ ಯಾಕೋ ಭಾಳ ಮೈ ಮೇಲೆ ಬರತ್ತಾಳ. ನಾ ಹೋಗ್ತೀನಪ್ಪ, ಏನ್ರ ಮಾಡೋದು ಏನು ಮಾಡೋದು, ಹೋಗ್ತೀನಿ ನಾ, ಕಪ್ಪಾತನಿಲ್ಲ.
ಮುತ್ತು ಎಲ್ಲಿ ಹೋದಲ್ಲಿ? ಮುತ್ತು, ಮುತ್ತು ಎಲ್ಲಿ ಹೋದ?